ನಮ್ಮ ಹಿಂದಿನ B J P M P ಏನು ಅವ್ರ ಅಪ್ಪನ ಮನೆಗೆ ಗಂಟು ಹೋಗಿತ್ತು ಅನ್ನಂಗೆ ಗೊಳು ಅಂತ ಹೋಯ್ಕೊಂತ ಅದಾನ. ಅಧಿಕಾರ ಬರ್ತೈತಿ ಹೋಗತ್ತೆ ಅನ್ನೋದು ಮರ್ತು ಬಿಟ್ಟದಾನ. ನನಗೆ ಹೇಳಿದ್ದಾನ ಅವನು, ಜಿಂಕಿ ಪಂಕಿ ಇದ್ದಾಗ ಬೊಮ್ಮಾಯಿ ಅವ್ರ ಥರ ಹತ್ತೆ ಅಂತೇಳಿ, ನಾವು ಅಳ ಅಂತ ಜನ ಅಲ್ಲ, ಸೆಡ್ ಹೊಡೆಯಂಥ ಜನ ಅನ್ನೋದು ನಾವು ತಿಳ್ಕೊಳ್ಳಿ. ಅವನು ಅವನೇನಿದ್ರು ಕೂಡ ಎಲ್ಲ ವಿಧವಾದ ಕಳ್ಳತನ ವ್ಯವಹಾರವನ್ನು ಮಾಡಿ ಇವತ್ತಿನ ದಿವಸ ಎಲ್ಲ ಥರದ ಕಳ್ಳತನ, ಅಡಿಕೆಯಿಂದ ಹಿಡಿದು ಸೇಲ್ ಟ್ಯಾಕ್ಸ್ ಇಲ್ದಂಗೆ ಮಾಡಿ, ಈ ಸುಪಾರಿ ಇವನು ಕೂಡ ಲೆಕ್ಕ ಇಲ್ದಂಗೆ ಸೇಲ್ ಟ್ಯಾಕ್ಸ್ ಕದ್ದು ಮಾಡಿ ರೊಕ್ಕ ಮಾಡಿ ಇವತ್ತಿನ ದಿವಸ ನಾನು ಸಾವ್ಕಾರ ಅಂತೇಳಿ ತೋರ್ಸ್ಕೊಳಕ್ಕೆ ಬರ್ತಾನೆ.
ಸುಪಾರಿ.
ಆ ಸಾವ್ಕಾರಕ್ಕೆ ಭಾಳ ದಿವಸ ಉಳಿಯೋದಿಲ್ಲ. ನನಗೆ ಬುದ್ಧಿವಾದ ಹೇಳಕ್ಕೆ ಬರ್ತಾನೆ ಅವನು. ಇವನಿಗೆ ಎಪ್ಪತ್ತೆರಡು ವರ್ಷದನು, ತೊಂಬತ್ಮೂರು ನನಗೆ. ನಮ್ಮ ಅವ್ರ ಹತ್ರ ಅವನ ಹತ್ರ ಕೇಳಿಸ್ಕೊಂಡು ಅಂತವ್ರಲ್ಲ, ಭೀಮಸಮುದ್ರ ಹೃದಯ ದಾವಣಗೆರೆ ಕರ್ಕೊಂಬಂದ್ರೆ ನಾವು ಅನ್ನೋದು ಮರ್ತ್ಬಿಟ್ಟದಾನ ಅವನು. ನಾವು ಮುಂಚೆ ಶ್ರೀಮಂತರಿದ್ವಿ, ಅವ್ನು ಮುಂಚೆ ಶ್ರೀಮಂತಿದ್ದ, ಅವ್ನು ಮೊದಲು ಹೇಳಿ ಅವನು. ಮುಂಚೆ ನಾವು ಶ್ರೀಮಂತರಿದ್ವಿ, ಆಮೇಲೆ ಅವನಿಗೆ ಬಂದ್ರೆ ಇಂಥ ಕಳ್ಳತನ ವ್ಯವಹಾರ ಮಾಡಿ. ಈ ನ ಎಂ ಪಿ ಆದಾಗ ಈ ಬಸ್ ಸ್ಟ್ಯಾಂಡ್ ಬಸ್ ಸ್ಟಾಪ್ ಅದಾವಲ್ಲ, bus shelter, ಅದನ್ನು G M I T contract ಕೊಟ್ಟು ಅದಾಗ ದುಡ್ಡು ಹೊಡೆದ.
Bus shelter, G M I ಟಿಂದ ಮಾಡೋದು.
ಅದಾದಮೇಲೆ BJP ಸರ್ಕಾರದಾಗ ಆ ಬೈರತಿ ಬಸವರಾಜ್ ಮಂತ್ರಿ ಇದ್ದ. ಆ ಮಂತ್ರಿ ಇಲ್ಲಿ ಬಂದು ಬೆಳಗಿನ ಜಾವ ರಾತ್ರಿ ಬರೋದು, ಬೆಳಗಿನ ಜಾವ ಏನಾರ ಯಾವ್ದಾರ ಒಂದು ಕಲ್ಲು ತೆಗೆದು ಹಾಕಿ ದುಡ್ಡೆಲ್ಲ ಉಸುರು ಮಾಡ್ಕೊಂಡು ಇವನು ಅವನು ಸೇರ್ಕೊಂಡು ಹೋಗ್ಬಿಡೋದು. ಇಂಥ BJP ಕೆಲಸ ನಮ್ಮೆಲ್ಲ ನಡೆಯೋದಿಲ್ಲ. ಈಗೇನು ಮಾತಾಡ್ತದನ್ನಲ್ಲ ಅದನ್ನೆಲ್ಲ ಮಾತಾಡೋ ಅಂತ ಹೇಳ್ಬಿಟ್ಟು ನಾನು ಹೇಳ್ತೇನೆ ಅವನಿಗೆ. ಅವನಿಗೇನಿದ್ರು ಈ ರೀತಿ ನಾನಾ ವಿಧವಾದ ಸರ್ಕಾರದ ಸೌಲಭ್ಯಗಳನ್ನು ಬಡ ಜನತೆಗೆ ಕೊಡ್ತಕ್ಕಂಥ ವ್ಯವಸ್ಥೆಯನ್ನು ನಮ್ಮ Congres ಪಕ್ಷ ಮಾಡ್ತಾಯಿದೆ. ಅದನ್ನು ನೋಡಿ ಖುಷಿ ಪಟ್ಕೋಬೇಕು ಹೊರತು ನಾನಿದ್ದರೆ ಹಂಗಕ್ಕತ್ತು ಹಿಂಗಕ್ಕತ್ತು ಅಂತೇಳಿ ಹತ್ಕಂತ ಕುಳ್ಳೋದು ಬೇಡ ಅಂತ ಹೇಳ್ಬಿಟ್ಟು ನಮ್ಮ ಅಳಿಯನಿಗೆ ನಾನು ಬುದ್ಧಿವಾದ ಹೇಳೋಕ್ಕೆ ಪ್ರಯತ್ನ ಮಾಡ್ತೇನೆ. ಅವನೇನಾದರೂ ಮಾತಾಡ್ಬೇಕು ಅನ್ನೋದಾದರೆ ಇದರ ಬದಲು ನಾವು ಮಾತಾಡ್ತಾ ಇರ್ತೇವೆ.